ಏನಪ್ಪ ಪ್ರಶ್ನೆ?
ಏನು ಪ್ರಶ್ನೆ ಮಾಡಿದೇವೆ ಅಂತ ಕೇಳಿದ್ರೆ ಸರ್ ಮಾಡಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ನಮಗೆ ಸಿಕ್ಕಿಲ್ಲ ಅಂತೇಳಿ ನೇರವಾಗಿ ಸಿಕ್ಕರೆ ಹೇಳ್ತೀವಿ, ಇಲ್ಲಿಕ್ಕಿಲ್ಲ ಅಂತ ಹೇಳಿದೆವು.
ಹೌದಾ?
ಖರೆ ನಮ್ಮ ಸರಜೋಡಿ ಸಂಘದವರು ನಮಗೂ ಮಾಡ್ಬೇಕಂತೇಳಿ ಒಂದು ಪ್ರಶ್ನೆ ಮಾಡಿದ್ರು. ಇರ್ಲಿ, ಏನಂತ ಕೇಳಿದ್ರ ವಿಷಯಗಳನ್ನು ಮಾತಾಡ್ಕೋತ ಒಂದು ಮಾತಂದ್ರ ಅವ್ರು.
ಇರ್ಲಿ. ಏನಪ್ಪ ಏನಂದ್ರು?
ಯಾಕಂತ ಕೇಳಿದ್ರೆ ಅವ್ರು ಹಾಡ್ತಿರ್ತಕ್ಕಂಥ ಹಾಡಿನೊಳಗುನು ಮಾತು ಹಿಡಿಲಿಲ್ಲ ನಾವು, ಆ ಮಾರ್ಗದೊಳಗುನು ಏನೂ ಹಿಡಿಲಿಲ್ಲ.
ಹಾ ಹಾ
ಯಾಕಂತ ಕೇಳಿದ್ರೆ ವಿಷಯಗಳನ್ನು ನೇರವಾಗಿ ಪಾಯಿಂಟ್ ಟು ಫುಲ್ ಪಾಯಿಂಟ್ ವಿಷಯ ಹಿಂಗೆ ನಡೆಸು ಅಂತೇಳಿ ಒಂದು ತೊಡೆ ವಿಚಾರ ಇಟ್ಕೊಂಡು ಬಂದ್ರು.
ಬಂದ್ರು.
ಒಂದು ಸಂದ ಸಂದಿಗೆ ವಿಷಯ ನಡಿಲಿ ಅಂತೇಳಿ ಫಸ್ಟ್ನೇ ಸಂದಿಗೆ ವಿಷಯಗಳನ್ನು ಇಟ್ಕೊಂಡು ಬಂದ್ರು.
ಹೌದು.
ಖರೆ ನಾವು ಯಾವುದಕ್ಕೂ ಇವತ್ತಿನ ದಿವಸ ಸುಧಾರಿಸಿಕೊಳ್ಳಾರ್ದಂಗ ನಮ್ಮ ಕಮಿಟಿ ಹಿರಿಯರು, ನಮ್ಮ ಕರಿಯಪ್ಪ ಮಾಸ್ತರ್ ಅವ್ರು ಹಂಗೆ ವಿಷಯಗಳನ್ನು ಇಟ್ಟರು.
ಹಾ
ಇರ್ಲಿ, ಯಾಕಂತ ಕೇಳಿದ್ರೆ ಆಗೋದೆಲ್ಲ ಒಳ್ಳೇದಕ್ಕೆ ಅತ್ತ, ಅದೇನು ಕೆಟ್ಟಕ್ಕಲ್ಲ.
ಹೌದಪ್ಪ.
ಯಾಕಂತ ಕೇಳಿದ್ರೆ ನಾವೊಂದು ಮಾತು ಅವ್ರಿಗೆ ಏನ್ ಹೇಳೋದಂತ ಕೇಳಿದ್ರ, ನಮ್ಮ ಸರಜೋಡಿ ಸಂಘದ ಮಾಸ್ತರ್ ಅವ್ರು ಹಿಂಗೆ ರೀ ವಿಷಯ ಮಾಡೋದು.
ಏನು?
ಒಬ್ಬ ಋಷಿ ಅತ್ತ, ಒಬ್ಬ ಇವು ತು- ಹುಲ್ಲಿನ ತುದಿ ಅಂದ್ ಇದು ಮಾಡ್ಯಾನ, ಹಿಂಗೆ ವಿಷಯ ಮಾಡೋದಂದ್ರ ಅವ್ರು.
ಹಾ ಹಾ ಹಾ
ಸರ ನಮಗ ಕುಣಿಲಾಕ ಬರ್ಲಿಕ್ಕಂದ್ರ ಅಂಗಳ ಡೊಂಕನಬಾರದು,
ಅನ್ನಬಾರ್ದು. ತನಗ ನಡಿಲಿಕ್ಕಪ್ಪ ಅಂದ್ರ
ಅಂಗಳ ಡೊಂಕನಬಾರದು. ಯಾಕಂತ ಕೇಳಿದ್ರೆ ಇವರು ಮೇಲಾಗಿ ಮತ್ತೆ ಹೈಸ್ಕೂಲ್ ಸಾಲಿ ಮಾಸ್ತರ್ ಅವರು ಇವ್ರು ಹೆಸರಿಟ್ಟು ಪ್ರಶ್ನೆ ಮಾಡ್ಬೇಕಂತ ನನಗೆ ಹೇಳಿದ್ರು. ಕರೆ ಅವ್ರ ಹೆಸರು ಹೆಂಗ್ ಇಟ್ಟಿದ್ರು?
ಹೆಂಗ?
ಆರು ವರ್ಷದ ಒಬ್ಬ ಬಾಲಕ ಹೋಗಿ ಹೊಳ್ಯಾಗ ಸತ್ತಿದ್ದ. ಖರೆ ಬಾಲಕ ಹಿಂದೂ ಹೆಸರಿಲ್ಲ, ಮುಂದು ಹೆಸರಿಲ್ಲ.
ಏನಂತ?
ನೀವು ಮಾಡ್ದಂಗೆ ನಾ ಮಾಡೀನಿ.
ಹೌದು.
ಖರೆ ಅದ್ರೊಳಗೆ ಏನು ಮಾಡಿದ್ರು ಖರೆ ಇನ್ನೊಬ್ರಿಗೆ ಚುಚ್ಚು ಮಾತಾಡ್ತಕ್ಕಂಥ ವಿಷಯಗಳನ್ನು ಇಟ್ಕೋಬೇಡ್ರಿ. ಯಾಕಂತ ಕೇಳಿದ್ರೆ ಒಳ್ಳೆ ಶಿಕ್ಷಕರಿದ್ದೀರಿ ನೀವು.
ಹಾ ಹಾ ಹೌದು.
ನಿಮಗೊಂದು ಮಾತು ಹೇಳೋದು ಯಾಕಂತ ಕೇಳಿದ್ರೆ ಹಿಂಗೆ ಹೈಸ್ಕೂಲ್ ಸಾಲಿ ಮಾಸ್ತರ್ ನಮ್ಮ ಎಲ್ಲ ಮಾಸ್ತರು ಸರ್ ಅದಾರಿ, ಮತ್ತು ನಮ್ಮ ಹನುಮಂತ ಮಾಸ್ತರ್ ಹುಡುಗರಿಗೆ ಸಾಲಿ ಕಲಿಸ್ತಾರೆ ಇವ್ರು.
ಹೌದು, ಅದಾರಲ್ರಿ. ಹೌದು.
ಇವ್ರ ಮ್ಯಾಲ ಹೆಂಗಂತ ಕೇಳಿದ್ರೆ ಒಂದು ಮಾತು ತರ್ಕಿ ಬರ್ತದ.
ಏನಪ್ಪ ಅದು?
ಸಾಲಿ ಒಳಗ ಹುಡುಗರಿಗೆ ಸಾಲಿ ಕಲಿಸದ್ನತ್ರಿ ಮಾಸ್ತರ.
ಹಾ ಹಾ
ಇಂಥ ಬ್ಯಾಸಿಗೆದಿಂದಾಗ ದಗಿ ಆಗ್ಲಕತ್ತಂದ್ರ ಏನ್ ಮಾಡವತ್ತ, ಕಮ್ಮಗ ಸರ್ಕಾರ ಅನ್ನ ಹೊಡೆದು ಟೇಬಲ್ ಮ್ಯಾಲ ಅಂಗಿ ಕಳೆದು ಗಾಳಿ ಹೊಡ್ಕೋತ ಮನ್ಕೊಂಡು ಬಿಡಾವ ಮಾಸ್ತರ.
ಹೌದು. ಯಾರು ಮಾಸ್ತಾರ? ಹೌದು.
ಟೇಬಲ್ ಮೇಲೆ ಗಾಳಿ ಹೊಡ್ಕೋತ ಮನ್ಕೋತಿದ್ದ. ಅರ್ಧ ವಾರ್ಷಿಕ ಪೇಪರ್ ಮುಗಿಯನ ಸಾಹೇಬ್ರು ಬರ್ತಾರ ನೋಡ್ರಿ ಸಾಲಿಗೆ.
ಏ ಬರ್ತಾರಲ್ಲಿಪ್ಪ ಸಾಯಿಬ್ರು.
ಸಾಹೇಬ್ರು ಬಂದ್ರು, ಹನ್ನೆರಡು ಗಂಟೆ ಟೈಮಿಂಗ್ ಆಗಿತ್ತು.
ಹೌದು.
ಸಾಹೇಬ್ರು ಬಂದು ಒಳಗೆ ಬಂದ್ರು, ಗುಡ್ ಮಾರ್ನಿಂಗ್ ಸರ್ ಅಂತ ಹುಡುಗರು ಅದ್ ನಿತ್ತು.
ಏನತ್ತ?
ಗುಡ್ ಮಾರ್ನಿಂಗ್ ಸರ್ ಅಂತ ಹುಡುಗರು ಅದ್ ನಿತ್ತು.
ಹೌದು.
ಇವ ಎಲ್ಲ ಅಂಗಿ ಕಳೆದು ಗಾಳಿ ಹೊಡ್ಕೋತ ಕೂತ್ ಮಾಸ್ತರ್ ಏನನ್ಬೇಕ್ರಿ, ಏ ಹುಡುಗರು ಆ ಕಡೆ ನೋಡ್ತಿರೋ ಈ ಕಡೆ ನೋಡ್ರಿ, ಈ ಕಡೆ ನನ್ನ ಕಡೆ ಅಂದ.
ಏನಂದರಿ? ಹಾ
ಯಾಕ್ರಿ ಸರ್ ಅಂದ್ರು, ಇದು ಇದು ಕಾಣೋದು ಏನಿದು ಗೊತ್ತೈತೇನೋ ಅಂದವ.
ಹಾ ಗೊತ್ತಾಯ್ತಲ್ಲ.
ಇದು ಎಡಗಡೆ ಇರುವುದು ಪುಪ್ಪುಸ ಅಂದವ.
ಅಬ್ಬಾ, ಪುಪ್ಪುಸ
ಏನು ಎಡಗಡೆ ಇರುವುದು ಇದು ಪುಪ್ಪುಸ,
ಪಪ್ಪುಸ ಏನ್ ಪುಪ್ಪುಸ್ರಿ?
ಇದು ಬಲಗಡೆ ಇರುವುದು ಹೃದಯ.
ಹೌದು.
ಇಲ್ಲೇನು ತಳಗೇನೈತ್ ನೋಡು ದ್ವಾರದ ಹೊಟ್ಟಿ, ಇದು ಜಠರ ತರನತ್ತ.
ಹಾ ಹೌದು ಹೌದಾ.
ಸಾಹೇಬ್ ನಿಂತು ವಿಚಾರ ಮಾಡ್ದ, ನಂದು ಅರ್ಧ ನೌಕರಿನೇ ಮುಗಿಲಕ್ಕ ಬತ್ತು, ಕರೆ ಇಂಥ ಪ್ರಾಮಾಣಿಕ ಮಾಸ್ತರ್ ನನಗೆ ಎಲ್ಲಿನೂ ಕಂಡಿಲ್ಲ ಅನ್ನತ್ತ.
ಕರೆ ಅದಪ್ಪ. ಸಿಕ್ಕೇ ಇಲ್ಲ ಒಟ್ಟ.
ಸಾಹೇಬ್ರಲ್ಲಾರ್ದಾಗ ನಿದ್ದೆ ಹೊಡಿದು, ಸಾಹೇಬ್ರು ಬರ್ನ ಇದು ಪುಪ್ಪುಸ ಅನ್ನೋದು ಸರ್.
ಹೌದು.
ಈ ಯಾವಾರ ಇಟ್ಕೋಬೇಡ್ರಿ, ತಲೆಯನ್ನು ತೆಗೆದು ಹಾಕ್ರಿ.
ಹಾ ಹಾ.
ಮಗ್ಳು ಮಾತಾಡಕ್ ಯಾರು ಬಂದಾರ ವಿಚಾರ ಮಾಡಿ ಕಾರ್ಯಕ್ರಮ ಮಾಡೋದೈತಿ.
ವಿಚಾರ. ಹೌದು.
ಯಾಕಂತ ಕೇಳಿದ್ರ ಹೇಳುದಾದೊಂದು ಮಾತ.
ಯಾಕ್ರಿ? ಏನಂತ?
ಈ ಸದ್ಯಕ್ಕ ನಮ್ಮ ಮಟ್ಟ ಮನೆ ಒಳಗ ಮಾರ್ಗ ಹಾಡ್ತಾರೆ ಏನಂತೇಳಿ, ಸತ್ಯದ ರಮ ರಮ ರಾಗೋ ಹಾಡಿನ ಭೇದಲ್ಲಿ ಇದ್ದಾವ.
ಏನ್ ಹಾಡ್ತಾರಿಪ್ಪ? ಹಾಡಿನ ಭೇದಲ್ಲಿದ್ದಾವ.
ನಿಮ್ಮ ಮಟ್ಟ ಮನ್ಯಾಗ ತೊಡೆ ಮಂದಿ ಮಾರ್ಗ ಹಾಡ್ತೀರಿ, ತೊಡೆ ಮಂದಿ ಮಾರ್ಗ ಹಾಡಲ್ಲ. ನಿಮ್ಗೆ ಅದಕ್ಕಾಗಿ ಕೇಳೋದೈತಿ ಮಾತಿದ.
ತೊಡೆ ಮಂದಿ ದಿಮ್ಮ ಟೇಬಲ್ ಕಟ್ತಾರ, ತೊಡೆ ಮಂದಿ ಟೇಬಲ್ ಮೇಲೆ ತಳಗಿಡ್ತಾರ ದಿಮ್ಮ.
ತಳಗಿಟ್ಟು ಬಡಿತಾರ ಕಡೆ ಇವ್ರು ಮಾರ್ಗ ಹಾಡ್ಯಾರ ಅಂತೇಳಿ ಕೇಳೋದೈತಿ.
ಹೌದು. ಹಾ
ಹಾಡಿಗೆ ಭೇದ ಯಾವಲ್ಲಿ ಆಗ್ಯಾವ?
ಹಾ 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 ಹಾ.
ನಮ್ಮ ಮಟ್ಟ ಮನೆ ಒಳಗ ಹಾಡಿಗೆ ಭೇದ ಯಾವಲ್ಲಿ ಅದು?
ಎಲ್ಲಿ?
ಯಾವಾಗ ನನ್ನಪ್ಪ ಅವತಾರ ಸಿದ್ಧ ಬೀರದೇವ್ರು ಮುಂಜಾನೆ ಎದ್ದು ಜಾಮ ಜಳಕ ಮಾಡಿ ನೇಮ ನಿಷ್ಠೆ ಮಾಡಿ ಮಡಿ ಕಳದ ಮಡಿ ಉಟ್ಟ ನನ್ನಪ್ಪ ಸಿದ್ಧ ಬೀರ ದೇವ್ರ ಲಿಂಗ ಬೀರಣ್ಣ ದೇವರು ಎಲ್ಲೆತ್ತ ಕೇಳಿದ್ರ ಗುರುವರ್ಯವಣ ಸಿದ್ಧನ ಗದ್ದಿಗೆ ಮೇಲೆ ಇದ್ದಿರ್ತಕ್ಕಂಥ ನೀಲ ಮುತ್ತಿನ ಹೊತ್ತಿಗೆಯನ್ನು ಬಿಚ್ಚಿ ನೋಡಿದಾಗ ಹೊತ್ತಿಗೆ ಒಳಗ ಗುರುವರ್ಯವಣ ಸಿದ್ಧನ ಹಬ್ಬ ಹೊಂಟು, ಪಟ್ಟದ ಪರಮಾನಂದನ ಪರು ಹೊಂಟು.
ಹಾಡು. ಹೌದಪ್ಪ. ಹೌದ್. ಹೌದು.
ಅಂತ ಸಂದರ್ಭದೊಳಗ ನನ್ನಪ್ಪ ಶಿವಸಿದ್ಧ ಬೀರ ದೇವರ ನೆರಿಗಡ್ಡದ ಹಿರಿಯರಿಗೆ ಹೋಗಿ ಕೇಳ್ತಾನ, ಯಪ್ಪ ನಮ್ಮ ಮನೆಯೊಳಗ ಗುರುವರ್ಯವಣ ಸಿದ್ಧನ ಹಬ್ಬ ಹೊಂಟವ, ಹಬ್ಬದ ಕಾರ್ಯಕ್ಕೆ ಯಾರ್ಯಾರ ಕರ್ಸುನು ಅಂತ ಕೇಳ್ದ.
ಏನ್ ಕೇಳ್ತಾರ ಹೋಯಪ್ಪ? ಕೇಳಿದಾಗ
ಕೇಳಿದಾಗ ಅವಾಗ ಹೇಳ್ತಾರ ನೆರಿಗಡ್ಡದ ಹಿರಿಯರು, ಯಪ್ಪ ನಿನ್ನ ಹಬ್ಬಕ್ಕೆ ನೋಡಪ್ಪ ಹೆಣ್ಣು ಮಕ್ಕಳಿದ್ರ ಹಬ್ಬ ಹಸನಾಗುತ್ತಾವ.
ಏನತ್ರಿ? ಹೌದು.
ಯಾರಿದ್ರ?
ನಿನ್ನ ಹಬ್ಬಕ್ಕ
ಹೆಣ್ಣು ಮಕ್ಕಳು ಬಂದ್ರ ಹಬ್ಬ ಹಸನಾಗುತ್ತಾವ, ಕಾರಣ ಕಡಿ ಆಗುತ್ತಾವ. ಸಿದ್ಧರ ಮಗಳು ಮಾಯವ ಬಂದ್ರಪ್ಪ ಅಂತಂದ್ರೆ ನಿನ್ನ ಹಬ್ಬ ಹಸನಾಗುತ್ತಾವ ಅಂದಾಗ ಅವಾಗ ನನ್ನಪ್ಪ ಶಿವಸಿದ್ಧ ಬೀರಪ್ಪ ಬಂದ ದೇವರಿಗಳಿ ಬಪ್ಪಣ್ಣ ನನ್ನ ಕೊಟ್ಟ ಕಳಿಸ್ತಾನ ಹಬ್ಬಕ್ಕ ಅಕ್ಕನ ಕರಿಲಾಕ.
ಅಂದಾಗ ಹೌದಾ? ಹಾ ಹಾ.
ಕರೆ ದೇವರಿಗಿಳಿ ಬಪ್ಪಣ್ಣ ಹೋದಂತ ಸಂದರ್ಭದೊಳಗೆ ಅಕ್ಕನೇಳು ಮಾಯಕ್ಕತ್ತಾಳ, ಹೆರವರಿ ಬೀರಪ್ಪ ಪರವೂರು ಕಳಿಸ್ಯಾನಂತ ಕೇಳಿದ್ರ ಹಬ್ಬಕ್ಕ ಬರಂಗಿಲ್ಲ ಅಂತ ಹೇಳಿದಳು.
ಹೌದು. ಹೌದು.
ಮಾತು ಶಾರ್ಟ್ಕಟ್ನಾಗ ಹೇಳೋದೈತಿ.
ಹಾ ಹಾ.
ಹಬ್ಬಕ್ಕ ಬರಂಗಿಲ್ಲ ಅಂತಂದಾಗ ಅವಾಗ ಅಕ್ಕನೇಳ ಮಾಯಕ್ಕ ಹೇಳಿರ್ತಕ್ಕಂಥ ಮಾತು ಬಂದ ದೇವರಿಗಳಿ ಬಪ್ಪಣ್ಣ ಬೀರ ದೇವ್ರ ಮುಂದೆ ಹೇಳಿದಾಗ ಬೀರಪ್ಪ ಏನ ಮಾಡ್ದ?
ಹೌದು. ಏನ್ ಮಾಡ್ತಾರ ಯಪ್ಪ
ಸ್ವತಃ ನಾನೇ ಹೋಗಿ ನನ್ನ ಅಕ್ಕ ನನ್ನ ಹಬ್ಬಕ್ಕೆ ಕರ್ಕೊಂಡು ಬರಬೇಕು ಅಂದ.
ಅಂದಾಗ
ಹಬ್ಬಕ್ಕೆ ಕರ್ಕೊಂಡು ಬರ್ಬೇಕನ್ನಂತ ಸಂದರ್ಭದೊಳಗೆ ಕಾಮರತ್ತಿಗೆ ಹೇಳುತ್ತಾನೆ, ಕಾಮವ್ವ ಅಕ್ಕನೇಳ ಮಾಯಕ್ಕ ನನ್ನ ಹಬ್ಬಕ್ಕೆ ಕರ್ಕೊಂಡು ಬರ್ಬೇಕಾಗ್ಯದ, ಬುತ್ತಿಬಾನ ತಯಾರು ಮಾಡಂದಾಗ ಅವಾಗ ಬುತ್ತಿಬಾನ ಮಾಡಿಕೊಟ್ಲು ಕಾಮರತ್ತಿ.
ಹೌದು. ಹಾ ಹಾ. ಹೌದು.
ನನ್ನಪ್ಪ ಬೀರದೇವರು ಜಾಮ ಜಳಕ ಮಾಡಿ ನೇಮ ನಿಷ್ಠೆ ಮಾಡಿ ಹುಟ್ಟಿ ಹುಟ್ಟಿ ಜಡಿ ಬೆನ್ನಿಗೆ ಬಿಟ್ಟು ಬತ್ತಲೆಂಬ ತೇಜಿ ಬಾಯಾಗ ಲಗಾಮ ಕೊಟ್ಟು ಜಿಗದ ಹಾರಿ ಬೀರಪ್ಪ ತೇಜಿ ಮ್ಯಾಲ ಕುತ್ತ.
ಹೌದು.
ಕಮತಿ ಮ್ಯಾಲ ಕಮತಿ ಕಡ್ದು ಹಿಡಗಲ್ ಹಿಟ್ಟಾಕಿತ್ತು, ಕೆಂಗಲ ನುಗ್ಗಾಕಿತ್ತು, ಧೂಳ ದುಮ್ಮಣ ಕಡಿತಿತ್ತು. ಬೀರದೇವರು ಬರ್ತಿರ್ತಕ್ಕಂಥ ಹಾದಿ.
ಹೌದು ಹೌದು.
ಅವಾಗ ಅಕ್ಕಿನೇಳ ಮಾಯವ್ವ ಮ್ಯಾಲಿಗೆ ಮನೆಗಳ ಹುಬ್ಬಿಗೆ ಕೈ ಹಚ್ಚಿ ನೋಡ್ತಿದ್ದಳು, ನನ್ನ ತಮ್ಮ ಬರ್ಲಾಕತ್ತಾನ ತಿಳಿ ತಿಳ್ಕೊಂಡ.
ತಿಳ್ಕೊಂಡು
ಅಷ್ಟರೊಳಗ ತಮ್ಮ ಬೀರಪ್ಪನ ತೇಜಿ ಬಂದ ಅಂಗಳದೊಳಗ ತರವದ.
ಹಾ
ಅಕ್ಕನೇಳ ಮಾಯಕ್ಕ ಬಂಗಾರ ಚಿರಿಗೆ ಒಳಗ ನೀರು ತುಂಬಿ ಕೊಡ್ತಾಳ ತಮ್ಮ.
ಹೌದಿಪ್ಪ.
ಕೈಕಾಲ ಮುಖ ತಕ್ಕೊಂಡ ಒಳಗ ಬಾರೋ ಅಂತಂದ್ರು.
ಅಂದಾಗ
ಅವಾಗ ನನ್ನಪ್ಪ ಅವತಾರ ಶಿವಸಿದ್ಧ ಬೀರಪ್ಪ ಬಂಗಾರ ಚರಿಗೆ ಒಳಗ ನೀರು ತಗೊಂಡ ಕೈಕಾಲು ಮಜ್ಜಲು ಮಾಡ್ಕೊಂಡು ಎಲ್ಲಿ ಬಂದ?
ಎಲ್ಲಿ?
ಅಕ್ಕನೇಳ ಮಾಯಕ್ಕನ ಮನಿ ಒಳಗ ಬಂದಂತ ಸಂದರ್ಭದಲ್ಲಿ ಅಕ್ಕನೇಳ ಮಾಯಕ್ಕ ಹೇಳ್ತಾಳ ತಮ್ಮಗ, ಎಲ್ಲೋ ತಮ್ಮ ಬೀರಪ್ಪ ಹಸಿ ಹಾಲು ಕಾಸಿನ ಬಿಸಿ ರೊಟ್ಟಿ ಮಾಡಿನ ಉಣಬಾರೋ ಬೀರು ಅಂತೇಳಿ ಕೊಯ್ಗೆ ಕರೆದಳ ತಮ್ಮನನ್ನ.
ಏನಂತ? ಹೌದಾ?
ಕರೆದಾಗ ಅವತಾರ ಸಿದ್ಧ ಬೀರಪ್ಪ ಹೇಳ್ತಾನ, ಯಾಕ ಹಸಿ ಹಾಲು ನಾನು ಕುಡಿಯವಲ್ಲ, ಬಿಸಿ ರೊಟ್ಟಿ ನಾ ಉಣ್ಣವಲ್ಲ, ನಂದೊಂದು ಹಠ ಐತಿ ಅಂತ ಹೇಳ್ದ.
ಏನಂತ? ಹೌದು. ಎಂತ ಹಠಯಪ್ಪ ನಿಂದು?
ಅಕ್ಕನೇಳ ಮಾಯಕ್ಕ ಕೇಳ್ತಾಳ, ತಮ್ಮ ನಾನೇನು ಹಬ್ಬಕ್ಕೆ ಕರ್ಲ್ಯಾಕ ಬಂದಿದ್ದೋ ಏನು ಕಾಡ್ಲಕ್ಕೆ ಬಂದಿದ್ದೋ ಬಿರು ಅಂದ್ರು.
ಅಂದಾಗ
ಅಂದಾಗ ಅವ ಹೇಳ್ತಾನ ಶಿವಸಿದ್ಧ ಬೀರಪ್ಪ, ಇಲ್ಲಕ್ಕ ಇದು ಕೊನೆ ಹಠ ಅದ ಅಂದ.
ಏನಂತ? ಹೌದು.
ಅಂದಾಗ ಆಯ್ತು ಯಾಕಾಗಲ್ಲ ತೋ ತಮ್ಮ, ಏನ ನಿನ್ನ ಹಠ ಅಂತ ಕೇಳಿದಾಗ ಅವ ಹೇಳ್ತಾನ ಶಿವಸಿದ್ಧ ಬೀರಪ್ಪ, ಯಾಕ ನಿನ್ನ ಮನೆಯೊಳಗ ನಾ ಊಟ ಮಾಡ್ಬೇಕಾದ್ರ ನಾಗರ ಗದ್ದಿಗೆ ಬೇಕು, ಚಳುಣಿ ಅಡ್ಡುಣಿಗೆ ಮ್ಯಾಲ ಅಗಲಿ ಇಡಬೇಕು ಅಂದ್ರೆ ನಿನ್ನ ಮನ್ಯಾಗ ಊಟ ಮಾಡವ, ನನ್ನ ಕುದುರೆ ಉಕ್ಕಿನ ಕಡಲಿ ಮೈತದ ಉರುಮಾರಿ ಶೀತಳ ತಂದು ಕುಡಿಸಿದ್ರ ನಿನ್ನ ಮನ್ಯಾಗ ಊಟ ಇಲ್ಲಿಕ್ಕೆ ಇಲ್ಲ ಅಂತ ಹೇಳದು.
ಏನ್ ಹೇಳ್ತಾನಿಪ್ಪ? ಹೌದು.
ಅವಾಗ ಬೀರಪ್ಪನ ಮಾತು ಕೇಳಿ ಅಕ್ಕನೇಳ ಮಾಯಕ್ಕ ಐತಳ ತಮ್ಮ ತಳ ತಿಳ್ಕೊಂಡ.
ಹಾ ಹಾ.
ಮುಂಜಾನೆ ಜಾಮ ಜಳಕ ಮಾಡಿ ನೇಮ ನಿಷ್ಠೆ ಮಾಡಿ ಒಳ್ಳೆಯ ಪಿತಾಂಬರ ಮೈ ಮೇಲೆ ಉಟ್ಟ, ಮಗ್ಗಿ ಕುಬಸ ತೋಳಿಗೆ ತೊಟ್ಟ ಅಕ್ಕನೇಳ ಮಾಯಕ್ಕ ಮುತ್ತಿನ ಸೆರಗ ಹೊತ್ತುಕೊಂಡ, ಕೈಯಲ್ಲಿ ಕಂಚ ಕಳಸಗಳನ್ನು ಹಿಡ್ಕೊಂಡ ಕಾಡರುದ್ದರ ಭೂಮಿ ಕೊದಲಿಗೆ ನಂದಾನ ಮನಕ್ಕೆ ಬಂದ ಮೂರು ಕಣ್ಣಿನ ಹೊತ್ತಿಗೆ ಆರುತಿ ಮಾಡಿದಾಗ ಆದಿಶೇಷ ಎದ್ದ ಮ್ಯಾಗ ಬಂದ.
ಹೌದು. ಹಾ ಹಾ. ಹೌದಪ್ಪ ಹೌದು.
ಆದಿಶೇಷ ಎದ್ದ ಮ್ಯಾಗ ಬಂದ, ಯಾಕ ನನ್ನ ಕೂಗಿ ಕರೆದ ಕಾರಣ ಏನು ಅಂತ ಕೇಳ್ದ.
ಕೇಳಿದಾಗ
ಕೇಳಿದಾಗ ಅವಾಗ ಅಕ್ಕನೇಳ ಮಾಯಕ್ಕ ಹೇಳ್ತಾಳ, ನನ್ನ ತಮ್ಮ ಬೀರಪ್ಪ ಹಠ ಮಾಡಿ ಕೂತಾನ, ನಾಗರ ಗದ್ದಿಗೆ ಬೇಡಣ, ಚಳುವಣಿ ಅಡ್ಡುಣಿಗೆ ಬೇಡಣ, ನನ್ನ ತಮ್ಮಗ ಬಂದ ನಾಗರ ಗದ್ದಿಗೆ ಆಗ್ಬೇಕು ನಾಗಪ್ಪ ಅಂದ್ರು.
ಅಂದಾಗ
ಅವಾಗ ಹೇಳ್ತಾನ ನಾ ನಾಗೇಶ, ಯಾಕ ಒಯ್ದು ನಿನ್ನ ತಮ್ಮಗ ನಾಗರ ಗದ್ದಿಗೆ ಮಾಡಿದ್ರ ನನ್ನ ಮೇಲೆ ಕೂತು ಊಟ ಮಾಡಿದ್ರ ನಿನ್ನ ತಮ್ಮನ ಹೊಟ್ಟೆ ತುಂಬಿದ ಕರೆ ನನಗೇನ ಚಾರ್ಜ ಕೊಡಕ್ಕೆ ಅಂತ ಕೇಳ.
ಏನ್ ಹೇಳ್ತಾನ್ರಿ? ಯಾಕ ಹೌದಾ?
ಕೇಳಿದಾಗ ಅವಾಗ ಅಕ್ಕನೇಳ ಮಾಯಕ್ಕ ಹೇಳ್ತಾಳ ನಾಗಪ್ಪಗ, ಯಪ್ಪ ನನ್ನ ಮಾತಿಗೆ ನನ್ನ ಕರೆಗೆ ಹೋಗಟ್ಟ ಬಂದ ಕಿಸಿದ ನನ್ನ ತಮ್ಮಗ ನಾಗರ ಗದ್ದಿಗೆ ಆದತ್ತ ಕೇಳಿದರ ನಾಡ ಮೇಲಿನ ನಾರ್ಯರೆಲ್ಲ ಒಂದತ್ತು ಇರಿಸ್ತೀನಿ, ನಾಗರ ಪಚ್ಚಿ ಮತ್ತೆ ತಿಳ್ಕೊಂಡು ವರ್ಷಕ್ಕೊಂದಿನ ನಿನ್ನ ಹಬ್ಬ ಮಾಡಿಸ್ತೀನಿ, ಒಂದಿನ ಒಳಗಿನ ಹಾಲ ಒಂದಿನ ಹೊರಗಿನ ಹಾಲ.
ಏನ್ ಹೇಳ್ತಾಳಪ್ಪ? ಹೌದು. ಹೌದ್.
ನಾಗಪ್ಪಗೆ ಚಾರ್ಜ ಕೊಟ್ಟಳು. ನಾಗಪ್ಪಗೆ ತಂದು ನಾಗರ ಗದ್ದಿಗೆ ಮಾಡಿದಳು. ಊಟ ಮಾಡಿ ಅಕ್ಕ ಅಕ್ಕ ತಮ್ಮ ಕೂಡ್ಕೊಂಡು ಬಂದು ಇಲ್ಲಿ ಹಬ್ಬ ಹಾಕಿದ್ರು.
ಹೌದು.
ಹಬ್ಬದ ಕಾರ್ಯದೊಳಗ ಕುಟ್ಟದು ಬೀಸೋದು ಮಾಡುವಂತ ಸಂದರ್ಭದೊಳಗೆ ಕಾಮರತ್ತಿ ಮತ್ತು ಮಾಯಮ್ಮ ಕುಟ್ಟುದು ಬೀಸುದು ಮಾಡುವಂತ ಸಂದರ್ಭದೊಳಗೆ ಮಾಯಕ್ಕ ಹೇಳ್ತಾಳ, ಕಾಮವ್ವ ಸುಮ್ಮನೆ ಹೇರ ಹಾಕಿದ್ರ ಕಾಮವ್ವ ಅಕ್ಕೆಲ್ಲ ನುಗ್ಗಾದವು, ಹಾಡ ಹಾಡ್ಕೋತ ಬೀಸು ಗೊತ್ತು ಕುಟ್ಟಬೇಕಂತಂದಾಗ ಅವಾಗ ಕಾಮರತಿ ತನ್ನ ತವರು ಮನೆಯನ್ನು ಬೆಳೆಸಿ ಹಾಡ್ತಿದಳ್ರಿ.
ಹಾ. ಏನತ್ರಿ? ಹೌದು. ಹಾ ಹಾ. ಏನತ್ತ?
ನನ್ನಪ್ಪ ನಾರಾಯಣಗೌಡ ನಾಡಿಗೆ ಸೌಕಾರ, ಊರಿಗೆ ಸೌಕಾರ, ವೈರಿ ಕೈ ತಳಗಾಗಬೇಕು, ನನ್ನ ಅಪ್ಪನ ಕೈ ಮ್ಯಾಗ ಆಗಬೇಕಂತ ತಿಳ್ಕೊಂಡು ಯಾರು ಹಾಡ್ತಿದ್ರು?
ಹೌದು. ಯಾರು?
ಕಾಮರತಿ ಹಾಡ್ತಿದ್ರು.
ಹೌದು.
ಇದನ್ನ ಕೇಳಿ ಮಾಯಕ್ಕಗ ಸಿಟ್ಟು ಬಂದು ಹೇಳ್ತಾಳ, ಏ ಕಾಮವ್ವ,
ಏನಂತ? ಓ
ನಿಮ್ಮಪ್ಪ ಏನು ಒಳ್ಳೇದು ಮಾಡ್ಯಾನತ್ತ ನನ್ನ ತಮ್ಮನ ಮನ್ಯಾಗ ಹಾಡ್ಲಕತ್ತಿದೆ.
ಹಾ ಹಾ.
ನಿನ್ನ ತಮ್ಮ ನನ್ನ ತಮ್ಮ ಹೊಟ್ಯಾಗಿದ್ದಾಗ ವಿಷದ ಬುತ್ತಿಯನ್ನು ತಂದು ಕೊಟ್ಟ.
ಕೊಟ್ಟ.
ಹುಟ್ಟಿದ ಹದಿಮೂರು ದಿವಸದಕ್ಕೆ ಸುಳ್ಳು ಭವಿಷ್ಯ ಹೇಳಿ ಅಡವಿ ಆರ್ಯಾಡಕ್ಕೆ ಕಳಿಸದ.
ಹೌದು.
ಇಷ್ಟೆಲ್ಲ ಕಾಡ್ಯಾನತ್ತ ಕೇಳಿದ್ರ ನಿಮ್ಮದಪ್ಪಂದು ನನ್ನ ತಮ್ಮನ ಮನ್ಯಾಗ ಯಾಕೆ ಹಾಡ್ತಿ? ಉಡುದು ನಮ್ಮ ತಮ್ಮಂದು, ತೊಡದು ನಮ್ಮ ತಮ್ಮಂದು, ತಿನ್ನೋದು ನಮ್ಮ ತಮ್ಮಂದು, ಇಷ್ಟೆಲ್ಲ ಇದ್ರು ನಿಮ್ಮ ಅಪ್ಪಂದು ಯಾಕೆ ಹಾಡ್ತಿ ಅಂತೇಳಿ ತಿಳ್ಕೊಂಡು ಒನಕ್ಕಿ ಹಿಡಿದ ಕಾಮರತಿ ಹೊಡೆದಳು.
ಹೌದು. ಹೌದು.
ಹೊಳ್ಳಿ ಅತ್ತಿಗೆ ನಾದಿನಿ ಕೂಡಿ ಬೀರಪ್ಪನನ್ನ ಹಾಡಿ ಹೊಗಳಿ ಹಬ್ಬದ ಕಾರ್ಯ ಮಾಡ್ಯಾರ.
ಹಾ ಹಾ.
ಇಲ್ಲಿ ಅತ್ತಿಗೆ ನಾದಿನಿಗೆ ಹಾಡಿಗೆ ಭೇದ ಆಗ್ಯಾವ.
ಹೌದು.
ನಿಮ್ಮ ಮಟ್ಟ ಮನ್ಯಾಗ ಹಾಡಿನ ಭೇದಲ್ಲಿದ್ದಾವತ್ತ ಹಾಡಿರತ್ತ ಕೇಳಿದರ ಯಾರ ಹಾಡಿಗೆ ಭೇದ ಆಗ್ಯಾವ?
ಹೇಳ್ತಾರಲ್ರಿ ಮುಂದಿನ ಸಂದಿಗೆ.
ಯಾರ ಹಾಡಾಗ ಬಂದು ಯಾರು ಹೊಡೆದಾರ?
ಹೌದು.
ಇಷ್ಟೇ ನಿಮಗ ಮಾತ.
ಹಾ ಹಾ.
ಇದು ಪ್ರಶ್ನೆ ಅಲ್ರಿ, ನೀವು ಹಾಡಿರ್ತಕ್ಕಂಥ ಹಾಡಿನೊಳಗೆ.
ಹೌದು.
ಇನ್ನೊಂದು ಮಾತು ಹೇಳಿದ್ರ ಅವ್ರು ತಾವೆಲ್ಲರೂ ಕೇಳಿರಿ. ನಾಲ್ಕು ಮಂದಿ ಧರ್ಮರು ಹೊಟ್ಟಿಲಿ ಇಪ್ಪತ್ತೊಂದು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ ಧರ್ಮರು ಹೊಟ್ಟಿಲೆ ನೂರ ಒಂದು ಮಂದಿ ಧರ್ಮರು, ನೂರ ಒಂದು ಧರ್ಮರು ಹೊಟ್ಟಿಲೆ ಸಾವಿರದ ಏಳ್ನೂರು ಸಿದ್ಧರ ಅಂತೇಳಿ.
ಹೌದು. ಹಾ.
ಇಲ್ಲೆಲ್ಲ ನಮ್ಮ ಕರಿಯಪ್ಪ ಮಾಸ್ತರ್ ಹಾಲು ಮತ್ತ ಅಂತಕ್ಕಂಥದ್ದು ಹರ್ಕೊಂಡು ಕುಡ್ದಾರ. ಎಷ್ಟೋ ಹಾಲು ಮತ್ತದ ಪುರಾಣಗಳು ಹೊಳಸಾಡಿ ಹೋಗದಾರ ಅವ್ರು.
ಹೋಗದಾರ ಹೋಗದಾರಿಪ್ಪ.
ಇಪ್ಪತ್ತೊಂದು ಮಂದಿ ಧರ್ಮರ ಒಳಗೆ ಹದಿನೆಂಟು ಮಂದಿದ ಮಾತ್ರ ಲಗ್ನ ಆಗ್ಯದ. ಯಾಕ್ರಿ ಸರ್?
ಆಗ್ಯದಲ್ಲಿಪ್ಪ.
ಹದಿನೆಂಟು ಮಂದಿದ ಲಗ್ನ ಆಗ್ಯದ, ಮೂರು ಮಂದಿದ ಲಗ್ನ ಆಗಿಲ್ಲ.
ಹೌದು.
ಕರೆ ಇಪ್ಪತ್ತೊಂದು ಮಂದಿ ಹೊಟ್ಟಿಲೆ ನೂರ ಒಂದು ಮಂದಿ ಧರ್ಮರಂದಿರತ್ತ ಕೇಳಿದ್ರ, ಇನ್ನು ಮೂರು ಮಂದಿ ಧರ್ಮರ ಹೊಟ್ಟಿಲಿ ಯಾರ್ಯಾರ ಮಕ್ಕಳು ಹುಟ್ಟ್ಯಾರ?
ಹಾ ಹಾ. ಯಾರ್ಯಾರು ಹುಟ್ಟಾರಿ?
ಮೂರು ಮಂದಿದ ಲಗ್ನ ಆಗಿಲ್ಲ, ಅವ್ರು ಸನ್ಯಾಸಿ ಪಟ್ಟ ಕಟ್ಟ್ಯಾರ, ಹಂದ್ರದ ಲಗ್ನವಲ್ಲ ಅಂತೇಳಿ ಹೋಗ್ಯಾರ.
ಹೌದು.
ಕರೆ ಅವ್ರ ಹೊಟ್ಟಿಲಿ ಯಾರ್ಯಾರ ಮಕ್ಕಳು ಹುಟ್ಟ್ಯಾರ?
ಯಾರ್ಯಾರು?
ಇಪ್ಪತ್ತೊಂದು ಮಂದಿ ಧರ್ಮರ ಹೊಟ್ಟಿಲಿ ನೂರ ಒಂದು ಮಂದಿ ಧರ್ಮರಂದಿರತ್ತ ಕೇಳಿದ್ರ ಹದಿನೆಂಟು ಮಂದಿಗೆ ಅಟ್ಟ ಲಗ್ನ ಆಗ್ಯಾದ.
ಹಾ.
ಇನ್ನು ಮೂರು ಮಂದಿದ ಲಗ್ನ ಆಗಿಲ್ಲ. ಕರೆ ಅವ್ರ ಮಕ್ಕಳು ಯಾರು ಅಂತಕ್ಕಂಥ ನಮ್ಮ ಸರ್ ಬಿಡಿಸಿ ಹೇಳ್ತಾರಂತಕ್ಕಂಥ ಮಾತು ಹೇಳಿ ಬಹಳ ಮಾತಾಡೋದು.
ಹೇಳ.
ಈಗ ಒಂದು ಪ್ರಶ್ನೆ ಮಾಡ್ಯಾರ ಅವರು.
ಏನ್ ಮಾಡ್ಯಾರಪ್ಪ ಪ್ರಶ್ನೆ?
ಬ್ರಹ್ಮ ವಿಷ್ಣು ಮಹೇಶ್ವರರ ಜೊತೆಗೂಡಿ ಒಬ್ಬ ಹುಟ್ಟ್ಯಾನ.
ಜೊತೆಗೂಡಿ ಹೌದು.
ಯಾರು ಹುಟ್ಟಿದರು ಮತ್ತು ಕುರುಬ ಜನಾಂಗಕ್ಕೆ
ಹಾ ಹಾ.
ಕೈಲಾಸ ಕೈಲಾಸ ಪತಿಗಳಾದ್ರೆ ಪ್ರತಿನಿಧಿ, ಆ ಕೈಲಾಸ ಪ್ರತಿನಿಧಿಗಳಾದ್ರು ಅಂತೇಳಿ ಒಂದು ಪ್ರಶ್ನೆ ಮಾಡ್ಯಾರ.
ಹಾ ಹಾ ಹಿಂಗೆ ಇರಿ. ಹೌದು, ಪ್ರತಿನಿಧಿ. ಹೌದು.
ಸರ, ಈ ಪಾಯಿಂಟು ಫುಲ್ ಪಾಯಿಂಟ್ ನಮಗಂತೂ ಹುಡುಕ್ಯಾಡಿ ಸಿಕ್ಕಿಲ್ಲ, ನಮಗೆ ಈ ಉತ್ತರ ಬರಂಗಿಲ್ಲ.
ಬರುದು ಇಲ್ಲ.
ಹಾ, ಯಾಕೆ ನೇರವಾಗಿ ಹೇಳಿಬಿಡೋದೈತಿ, ಅದ್ರಾಗ ಏನೈತಿ ಯಾಕಂತ ಕೇಳಿದ್ರ ಬರಂಗಿಲ್ಲ ಅಂದ್ರೆ ನಮಗೆ ಉತ್ತರ ಕುಲ ಅದು.
ಕುಲ ಕುಲ. ಹಾ ಹಾ.
ಯಾಕೆ ಮುಂದಿನ ಸಂಧಿಗೆ ಅವ್ರು ಹೇಳ್ರಿ ಹೇಳಿ ಇಲ್ಲಿಕಪ್ಪ ಅಂದ್ರೆ ಕಮಿಟಿ ಅವ್ರು ಕೇಳ್ತಾರ ಅವ್ರಿಗೆ.
ಹೌದು. ಕೇಳ್ತಾರಲ್ಲ ಶಾಣ್ಯರದಾರ ಕಮಿಟಿಯವರು.
ಇನ್ನು ನಾವು ಒಂದು ಮಾತು ಅವ್ರಿಗೆ ಕೇಳೋದೈತಿ.
ಏನ್ರಿಪ್ಪ ಅದು?
ಏನು ಕೇಳೋದಂತ ಕೇಳಿದ್ರ ಸರಜೋಡಿ ಸಂಘದವ್ರಿಗೆ ಇನ್ನು ನಮ್ಮ ಪ್ರಶ್ನೆ ಹೆಂಗಂತ ಕೇಳಿದ್ರ,
ಏನು? ಹೆಂಗ್ರಿ?
ಹಾ, ಇಂದ್ರನು ಇಂದ್ರನು ನಮ್ಮ ಸಮೀಪಕ್ಕೆ ಬಂದು ಏನಾಗಿದ್ದಾನೆ?
ಇಂದ್ರನು ಇನ್ನೊಮ್ಮೆ ಹೇಳ್ರಿ.
ಇಂದ್ರನು ನಮ್ಮ ಸಮೀಪಕ್ಕೆ ಬಂದು ಏನಾಗಿದ್ದಾನೆ?
ಹೌದು. ಹಾ
ಇದು ನಾವು ನಮ್ಮ ಸರ್ಜೋಡಿ ಇದು ಹೆಸರಾದಿಲ್ರಿ ಸರ, ಪ್ರಶ್ನೆ ಹೆಸರಾದಿಲ್ರಿ. ಹಾ, ಆಯ್ತು, ಅದಕ್ಕೆ ಕೇಳಿವ್ರು ಇಂದ್ರನು ನಮ್ಮ ಸಮೀಪಕ್ಕೆ ಬಂದು ಏನಾಗಿದ್ದಾನೆ ಅಂತಕ್ಕಂಥದ್ದು ನಮ್ದು ಇಷ್ಟೇ ಉತ್ತರ ಐತಿ, ಬಹಳ ಉದ್ದೇನಿಲ್ಲ.
ಹೌದು.
ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸನೂ ಕೂಡ ನಮಗದ.
ಏ, ತಂದ್ರಲ್ರಿ ಬುಕ್ಕ.
ಇನ್ನು ಬಹಳ ಹೇಳಾರದೆ ಯಥಾ ಪ್ರಕಾರ ನಾಲ್ಕು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಸಂಘದವ್ರಿಗೆ ಚಾನ್ಸ್ ಕೊಟ್ಟು ಬಿಡು ರಾಮ.
ಹೋ. ಓಕೆ ಸರ.